ಒಂದು ಸೊಸೈಟಿಯನ್ನು ಸ್ವಂತ ಕಟ್ಟಡವನ್ನು ಹೊಂದುವಂಥದಕ್ಕೆ ಅವಕಾಶ ಆಯಿತು. ಅದೇ ನಿಟ್ಟಿನಲ್ಲಿ ಇವತ್ತು ಸ್ವಂತ ಕಾಂಪೌಂಡು ಕೂಡ ನಿರ್ಮಾಣ ಆಗಿದೆ. ಯಾಕೆಂದರೆ ಹಿಂದೆ ಯಾವಾಗಲೂ ಕಳ್ಳತನ ಆದಾಗ ನೀವೆಲ್ಲ ಅವೇರ್ನೆಸ್, ಶಂಕರ್ ಅವರು ಕೂಡ ಸ್ವಾಗತ ಮಾಡಿದ್ದಾರೆ. ಇಲ್ಲಿ ಯಾಕೆ ಈಗ ಒಂಥರ ಸೊಸೈಟಿಗೆ ಒಂಥರ ಕಳೆ ಬಂದಂಗೆ ಆಗಿದೆ. ಕಟ್ಟಡ ಆದಾಗ ಒಂಥರ ಇತ್ತು, ಕಾಂಪೌಂಡ್ ಆದಮೇಲೆ ಒಂದು ಒಳ್ಳೆಯ ಇದರಾಗಿದೆ. ಈ ಸಂದರ್ಭದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರುಗಳಿಗೆ, ಸಿಬ್ಬಂದಿ ವರ್ಗಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ಮಹಾತ್ಮ ಗಾಂಧೀಜಿಯವರು ಒಂದು ಮಾತಾಡಿದ್ದಾರೆ, ಸಹಕಾರಿ ಕ್ಷೇತ್ರದ ಅಭಿವೃದ್ಧಿಯೇ ದೇಶದ ರೈತರ ಅಭಿವೃದ್ಧಿ, ಹೈನುಗಾರಿಕೆ ಅಭಿವೃದ್ಧಿಯೇ ದೇಶದ ರೈತರ ಆರ್ಥಿಕ ಅಭಿವೃದ್ಧಿ ಅಂತಕ್ಕಂಥ ಸಂದೇಶವನ್ನು ಹೇಳಿದ್ದಾರೆ. ಹಳ್ಳಿಗಳ ಅಭಿವೃದ್ಧಿಯೇ ದೇಶದ ಅಭಿವೃದ್ಧಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ಸಮಸ್ಯೆಗಳಿಗೆ ಶಿಕ್ಷಣವೇ ಪರಿಹಾರ ಅಂತ ಒಂದು ಸಂದೇಶವನ್ನು ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಈ ಒಂದು ಗ್ರಾಮದಲ್ಲಿ ಒಂದು ಸಹಕಾರಿ ವ್ಯವಸ್ಥೆಗೆ ದೊಡ್ಡ ಶಕ್ತಿನ ತಾವೆಲ್ಲರೂ ಕೂಡ ನೀಡಿದ್ದೀರಿ. ನಾವು ಕೂಡ, ಯಾಕಂದರೆ ಸೊಸೈಟಿ ಕಟ್ಟಡ ಇರಲಿಲ್ಲ ಆವತ್ತಿನ ಸಂದರ್ಭದಲ್ಲಿ, ಇದನ್ನು ಕಡಿಮೆ ಹಣದಲ್ಲಿ ಕೊಡುವಂಥ ಯಾರು ಯಾರು ಕೊಟ್ಟಿದ್ದರು?